ಪರಿಸರಕ್ಕೆ ಮಾರಕವಾಗಿರೋ ವಸ್ತು ಅಂದ್ರೆ ಅದು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ನಿಷೇಧಕ್ಕೆ ಸರ್ಕಾರ ಮಾಡ್ತಾ ಇರುವಂತಹ ಕಸರತ್ತು ಅಷ್ಟಿಷ್ಟಲ್ಲ. ಇದೀಗ 36,000 ದೇಗುಲಗಳಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ನಿರ್ಬಂಧವನ್ನ ಸರ್ಕಾರ ವಿಧಿಸಿದೆ.
ಪುಳಿಯೋಗರೆ ಆಗಿರಲಿ, ಸ್ವೀಟ್ ಪೊಂಗಲ್ ಇರಲಿ, ಮೊಸರನ್ನ, ಚಿತ್ರಾನ್ನ, ಲಡ್ಡು, ಬೂಂದಿ ಏನೇ ಇರಲಿ, ದೇವಸ್ಥಾನಗಳಲ್ಲಿ ಇನ್ಮುಂದೆ ಪ್ರಸಾದವನ್ನ ಪ್ಲಾಸ್ಟಿಕ್ ತಟ್ಟೆ, ಬೌಲ್ಗಳಲ್ಲಿ ಕೊಡಲೇಬಾರದು. ರಾಜ್ಯಾದ್ಯಂತ ಮುಜರಾಯಿ ದೇಗುಲಗಳಲ್ಲಿ ಪ್ಲಾಸ್ಟಿಕ್ಗೆ ಮುಜರಾಯಿ ಇಲಾಖೆ ನಿಷೇಧ ಹೇರಿದೆ. 36,000 ಮುಜರಾಯಿ ದೇಗುಲಗಳಲ್ಲಿ ಪ್ಲಾಸ್ಟಿಕ್ ವಸ್ತುಗಳು ಬ್ಯಾನ್. ಪ್ರಸಾದ ವಿತರಣೆಗೆ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ 500 ರೂಪಾಯಿ ದಂಡ. ಹೌದು, ದೇಗುಲಗಳಲ್ಲಿ ಪ್ಲಾಸ್ಟಿಕ್ ಬಳಕೆಗೆ ಕಂಪ್ಲೀಟ್ ಬ್ರೇಕ್ ಹಾಕೋಕೆ ಮುಜರಾಯಿ ಇಲಾಖೆ ತೀರ್ಮಾನಿಸಿದೆ. ತನ್ನ ವ್ಯಾಪ್ತಿಯ 36,000 ದೇವಸ್ಥಾನಗಳಲ್ಲಿ ಪ್ಲಾಸ್ಟಿಕ್ ನಿಷೇಧದ ಆದೇಶ ಹೊರಡಿಸಿದೆ. ಬೆಂಗಳೂರಿನ ಬಸವನಗುಡಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಈ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಸಾದ ವಿತರಣೆ ಸೇರಿದಂತೆ ಎಲ್ಲಿಯೂ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸದಂತೆ ಸಚಿವರು ಸೂಚಿಸಿದರು.
ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಆಗಸ್ಟ್ 15ರಿಂದ ಪ್ಲಾಸ್ಟಿಕ್ ಬಳಕೆ ಮಾಡಬಾರದು ಅಂತ 2 ತಿಂಗಳ ಮುಂಚೆನೆ ನಾವು ತೀರ್ಮಾನ ತಗೊಂಡ್ವಿ. ಇವತ್ತು ಸಾಂಕೇತಿಕವಾಗಿ ಇಲ್ಲೊಂದು ಸಣ್ಣ ಕಾರ್ಯಕ್ರಮ ಮಾಡಿದ್ದೀವಿ.
ಬೆಂಗಳೂರಿನ ಗವಿಗಂಗಾಧರೇಶ್ವರ, ಬನಶಂಕರಿ ಸೇರಿದಂತೆ ಹಲವು ದೇಗುಲಗಳಲ್ಲಿ Plastic Ban ಬೋರ್ಡ್ ಹಾಕಲಾಗಿದೆ. ದೇವಾಲಯ ಆವರಣದಲ್ಲಿ ಪ್ಲಾಸ್ಟಿಕ್ ವಸ್ತುಗಳಿಂದ ಪ್ರಸಾದ ವಿತರಿಸಿದ್ರೆ, ಭಕ್ತರು ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿದ್ರೆ 500 ರೂಪಾಯಿ ದಂಡ ವಿಧಿಸಲಾಗುತ್ತೆ. ನಿಯಮ ಮೀರಿದ್ರೆ ದೇಗುಲದ ಆಡಳಿತಗಾರರ ಮೇಲೂ ಕ್ರಮ ಕೈಗೊಳ್ಳಲು ಸೂಚಿಸಿದ್ದಾರೆ. ಮುಜರಾಯಿ ಇಲಾಖೆ ನಿರ್ಧಾರಕ್ಕೆ ಭಕ್ತರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪ್ಲಾಸ್ಟಿಕ್ನ ಬಳಸಬಾರ್ದು, ಯಾಕಂದರೆ ಪ್ಲಾಸ್ಟಿಕ್ಕಿಂದ ತುಂಬ ಹಾನಿಕಾರನೇ ಹೆಚ್ಚಾಗಿದೆ. ಆದ್ದರಿಂದ ಪ್ಲಾಸ್ಟಿಕ್ ಅನ್ನು ಬಳಸೋದನ್ನು ಎಲ್ಲರೂ ಕಡಿಮೆ ಮಾಡಬೇಕು. ಹಾಗೆ ಪ್ಲಾಸ್ಟಿಕ್ ಬದಲು ಬೇರೆ ಯಾವುದು ಯೂಸ್ಫುಲ್ ಥಿಂಗ್ಸ್, ಬಟ್ಟೆ ಬ್ಯಾಗ್ಸ್ ಇದೆಯಲ್ಲ, ಅದನ್ನು ಬಳಸೋದ್ರಿಂದ ನಮ್ಮ ಎನ್ವಿರಾನ್ಮೆಂಟ್ಗೆ ತುಂಬ ಯೂಸ್ಫುಲ್ ಇರುತ್ತೆ ಮತ್ತು ಎಕೋ ಫ್ರೆಂಡ್ಲಿ ಸಹ ಇರುತ್ತೆ.
ಪರಿಸರ ಉಳಿಸಿ ಪರಿಸರ ಬೆಳೆಸಿ ಧ್ಯೇಯವಾಕ್ಯದೊಂದಿಗೆ ಮುಜರಾಯಿ ಇಲಾಖೆ ಅಭಿಯಾನ ಆರಂಭಿಸಿದೆ. ಇದು ಎಷ್ಟರ ಮಟ್ಟಿಗೆ ಯಶಸ್ಸಾಗುತ್ತೆ ಕಾದು ನೋಡಬೇಕಿದೆ. ಕಿರಣ್ ಸೂರ್ಯ, TV9, Bengaluru.